Hi friends, welcome back to my channel. So ಇವತ್ತು ಶ್ರೀರಾಮನವಮಿ ಹಬ್ಬ ಅಲ್ವಾ, ಹಾಗಾಗಿ ಬಾಗಿಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ಮಕ್ಕಳೆಲ್ಲ ವಾಕ್ ಹೋಗಿದ್ರು. ಮಕ್ಕಳು ಮತ್ತು ಹಸ್ಬೆಂಡು ಬರೋಷ್ಟರಲ್ಲಿ ಇಷ್ಟು ಕೆಲಸ ಮಾಡಿ ಆಯಿತು. ಹಾಗೆ ನೆಲನ ಒರೆಸಿದ್ದೆ, ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇನ್ನೇನಿದ್ರು ಅಡುಗೆ ಮಾಡಬೇಕು. ಟೈಮ್ ಬೇರೆ ಆಗ್ತಾ ಬಂತು. ಆಲ್ಮೋಸ್ಟ್ 7 ಗಂಟೆಗೆ ಇನ್ನು 10 ನಿಮಿಷ ಇದೆ ನೋಡ್ಬೋದು. ಇನ್ನು ಈ ಟೈಮಲ್ಲಿ ನಾನು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋಬೇಕು. ಸೊ ಕುಡಿಯೋ ನೀರು ಇದೇ ಥರ ಗುಂಡಿಯಲ್ಲೇ ನಾನು ಹಾಕೋತೀನಿ. ಪ್ಲಾಸ್ಟಿಕ್ ಅದರಲ್ಲಿ ಅಷ್ಟೊಂದು ಇಡೋದಕ್ಕೆ ಹೋಗಲ್ಲ ಕ್ಯಾನಲ್ಲಿ. ಸೊ ತಂದ ತಕ್ಷಣ ಗುಂಡಿಗೆ ಫಿಲ್ ಮಾಡ್ಕೊಂಡು ಬಿಡ್ತೀನಿ. ನಮ್ಮ ಮನೇಲಿ ಯಾವುದೇ ರೀತಿ ಫಿಲ್ಟ್ರೆಲ್ಲ ಹಾಕಿಸ್ಕೊಂಡಿಲ್ಲ. ಹಾಗೆ ಮಗಳು ಬಿಸಿಬೇಳೆಬಾತ್ ಬೇಕು ತಿಂಡಿಗೆ ಅಂತ ಕೇಳಿದ್ಲು. ಸೊ ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಬಿಡೋಣ ಅಂತೇಳಿ ಮೊದಲನೇದಾಗಿ ಬಿಸಿನೀರನ್ನ ಇಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಬಿಸಿನೀರು ಒಂದು ಲೋಟ ಕುಡಿತೀನಲ್ವ ಡೈಲಿ, ಹಾಗಾಗಿ ಈಗ ತರಕಾರಿನೆಲ್ಲ ಕಟ್ ಮಾಡಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರ್ ಖಾಲಿ ಆಗಿಬಿಟ್ಟಿತ್ತು. ನಾನು ಡಿಮಾರ್ಟಿಂದ ಈ ಸರಿ ತರೋದು ಮರ್ತುಬಿಟ್ಟಿದ್ದೆ ರೇಷನಲ್ಲಿ. ಸೊ ಹಾಗಾಗಿ ಅವ್ರಿಗೆ ಹೇಳಿದೆ ತೊಗೊಂಡು ಬರೋದಕ್ಕೆ. ಆ್ಯಂಡ್ ಕೋಸಂಬರಿಗೆಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹೆಸರುಬೇಳೆ ಎಲ್ಲ ನೆನೆಸಿಟ್ಟಿದ್ದೆ. ಹಾಗೆ ಕೋಸಂಬರಿಗೆ ಸೌತೆಕಾಯಿನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಈ ಸರಿ ಕ್ಯಾರೆಟ್ ಎಲ್ಲ ಏನೂ ಹಾಕ್ತಾಯಿಲ್ಲ. ಕ್ಯಾರೆಟ್ ಹಾಕಿದ್ರೆ ಸ್ವೀಟ್ ಬಂದುಬಿಡುತ್ತೆ ಸ್ವಲ್ಪ ಟೈಮ್ಗೆ, ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಅನಿಸಲ್ಲ ಅಂತೇಳಿ ಕ್ಯಾರೆಟ್ ಎಲ್ಲ ಏನು ಮಿಕ್ಸ್ ಮಾಡ್ತಾಯಿಲ್ಲ. ಸೊ ತರಕಾರಿ ಇನ್ನು ಮಕ್ಕಳು ಬಂದ ತಕ್ಷಣ ತಿಂಡಿಗೆ ಒಗ್ಗರಣೆಗೆ ಹಾಕ್ಬಿಟ್ಟು ಬಿಸಿಬೇಳೆಬಾತ್ ರೆಡಿ ಮಾಡಿದೆ. ತಿಂಡಿ ರೆಡಿ ಆಯಿತು. ಅಷ್ಟರಲ್ಲಿ ಪಾನಕ ಮಾಡೋದಕ್ಕೆ ಅಂತೇಳ್ಬಿಟ್ಟು ಬೆಲ್ಲನೆಲ್ಲ ಕುಟ್ಟಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಹಸ್ಬೆಂಡು ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರು ವಾಕ್ ಹೋಗಿದ್ದೆ 6:15 ಆಗಿಬಿಟ್ಟಿತ್ತು.
ಇದು ಮಿಕ್ಸಿಗೆ ಹಾಕ್ಬಿಡ.
ಸೊ ಅವ್ರು ಬರೋಷ್ಟರಲ್ಲಿ 7:10 ಆಗಿಬಿಟ್ಟಿತ್ತು. ನಾನು ದೇವ್ರ ಪೂಜೆ ಮಾಡದೇ ಇರೋ ಕಾರಣ, ಅಂದರೆ ಪೀರಿಯಡ್ಸ್ ಆಗಿ ನನಗೆ 5 ಡೇಸ್ ಆಗಿತ್ತು. ಹಾಗಾಗಿ ಮಗಳೇ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದಾಳೆ. ನಾನೇನಿದ್ರು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತೀನಿ. ನಾನು 9 ದಿನ ಆಗೋವರೆಗೂ ದೇವ್ರ ಮನೆಗೆ ಹೋಗೋದಿಲ್ಲ. ಹಾಗಾಗಿ ಅವಳಿಗೆ ಪೂಜೆ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ. ಅವಳು ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದಾಳೆ. ಅಷ್ಟರಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡಿಬಿಡೋಣ ಅಂತೇಳಿ. ಸೊ ನನ್ನ ಹಸ್ಬೆಂಡು ಸಹ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ, ನೋಡ್ಬೋದು. ನಾನಿಲ್ಲಿ ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಸೊ ನಂಗೆ ಟೈಮ್ ಇಲ್ಲದೆ ಇರೋ ಕಾರಣ ಬೇಗ ಬೇಗ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಬಿಸಿಬೇಳೆಬಾತ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಅಂದರೆ ಕುಕ್ಕರ್ನ ವಿಷಲ್ ಹಾಕಿಟ್ಟಿದ್ದೀನಿ. ಇನ್ನೇನಿದ್ರು ವಿಷಲ್ ಆದರೆ ಬಿಸಿಬೇಳೆಬಾತ್ ರೆಡಿ ಆಗಿಬಿಡುತ್ತೆ. ಒಂದು ಕಡೆ ಕೋಸಂಬರಿಗೆ ರೆಡಿ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಪಾನಕಕ್ಕೆ ಅವರು ಕರ್ಬೂಜ ಹಣ್ಣೆಲ್ಲ ಸಣ್ಣದಾಗಿ ಪೀಸ್ ಮಾಡಿಕೊಟ್ಟಿದ್ರು. ಸೊ ಅದು ಸ್ವಲ್ಪ ಕಾಯಿ ಥರ ಇತ್ತು, ಅಷ್ಟು ಫುಲ್ಲು ಹಣ್ಣಾಗಿರಲಿಲ್ಲ. ಹಾಗಾಗಿ ಒಂದೆರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಅಂತೇಳಿ ಒಂದೆರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಕೇಳ್ತಾಯಿದ್ದೀನಿ, ಸಾಕಾ, ಇನ್ನೊಂದು ಸ್ವಲ್ಪ ಮಿಕ್ಸಿಗೆ ಹಾಕಬೇಕಾ ಅಂತ.
ಹೊಡಿ ಇನ್ನೊಂದು ರೌಂಡ್. ಸಾಕು ಬಿಡು. ನೋಡು, ಹ್ಞೂ, ಸಾಕು ಬಿಡು. ಹ್ಞೂ, ಇನ್ನೊಂದು ರೌಂಡ್ ಹೊಡಿ, ಇನ್ನೊಂದು ರೌಂಡ್ ಹೊಡಿ. ಇನ್ನೊಂದು ಸ್ವಲ್ಪ ಕಾಯೆಲ್ಲ ಇದಾಗಲಿ.
ರೀ, ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಲಾ?
ಹಾಂ, ಹಾಕು.
ಅಲ್ಲ, ಅದು ಕರ್ಗಿಲ್ಲಲ್ಲ ಇಲ್ಲ.
ನೀರು ಹಾಕಿನ ಹಾಕಿ, ಕರ್ಕ್ತದೆ ಅದು. ಯಾರು ಕುಡಿಯಲ್ಲ ಅವರು.
ನಾನು ಎತ್ಕೊಂಡು ಹೋಗ್ತೀನಿ ಬಾ ಇದಕ್ಕೆ ಬಾಟ್ಲಿಗೆ. ಆಲ್ಮೋಸ್ಟ್ ಪಾನಕ ಎಲ್ಲ ರೆಡಿ ಆಯಿತು, ಮಜ್ಜಿಗೆನೂ ಅಷ್ಟೇ ರೆಡಿ ಆಯಿತು. ಇನ್ನೇನಿದ್ರು ಒಗ್ಗರಣೆ ಮಾಡಬೇಕು. ಅಷ್ಟರಲ್ಲಿ ಸೌತೆಕಾಯಿ ಕೋಸಂಬರಿಗೆ ಬೆರೆಸ್ಬಿಡೋಣ ಹೆಸರುಬೇಳೆ ಜೊತೆ ಅಂತೇಳ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಜಸ್ಟ್ ನಾನು ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ ಅಷ್ಟೇ. ಮಜ್ಜಿಗೆಗೂ ಅಷ್ಟೇ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಮೆಣಸಿನ್ಕಾಯಿ ಎಲ್ಲ ನಾನು ಸೇರಿಸೋದಕ್ಕೆ ಹೋಗಿಲ್ಲ, ಮಕ್ಕಳೆಲ್ಲ ಕುಡಿತಾರಲ್ಲ ಹಾಗಾಗಿ. ಹಾಗೆ ಎಲ್ಲ ರೆಡಿ ಆಯಿತು, ಒಗ್ಗರಣೆ ಸಹ ಹಾಕಿ ಆಯಿತು. ಇನ್ನೇನಿದ್ರು ನೈವೇದ್ಯಕ್ಕೆಲ್ಲ ಇಟ್ಕೊಟ್ಬಿಟ್ರೆ ಚಿನ್ನು ಪೂಜೆ ಮಾಡ್ಕೋತಾಳೆ. ಸೊ ಅಷ್ಟಂತೂ ಕಲಿಸ್ತಾ ಇದ್ದೀನಿ. ರಜೆ ಇದೆಯಲ್ಲ ಈಗ, ರಜೆಗೆ ಎಲ್ಲೂ ಕಳಿಸಿಲ್ಲ. ಸೊ ಮನೆ ಕೆಲಸ ಸ್ವಲ್ಪ ಕಲಿಸ್ತಾ ಇದ್ದೀನಿ, ನನಗೆ ಹೆಲ್ಪ್ ಆಗುತ್ತೆ ಅಂತೇಳಿ. ಕಿಚನಲ್ಲಾಗಿರ್ಬೋದು, ದೇವ್ರ ಮನೆ ಕೆಲಸದಲ್ಲಾಗಿರ್ಬೋದು ತುಂಬಾ ಹೆಲ್ಪ್ ಮಾಡ್ತಾಳೆ ಈಗ. ನನಗೆ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ ಅವಳು ಇಷ್ಟು ಹೆಲ್ಪ್ ಮಾಡಿಕೊಡ್ತಾಯಿದ್ರೆ. ಹಾಗೆ ನೀವೆಲ್ಲ ಸಮ್ಮರ್ಗೆ ಏನು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಸದ್ಯಕ್ಕಂತೂ ಏನೂ ಪ್ಲಾನಿಂಗಲ್ಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹಸ್ಬೆಂಡ್ ಹೇಳಿದ್ರು. ಈ ಬಿಸಿಲಲ್ಲಿ ದೇವಸ್ಥಾನಗಳಿಗೆ ಹೋಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲೂ ಹೋಗ್ತಾಯಿಲ್ಲ ಸದ್ಯಕ್ಕೆ. ಮಕ್ಕಳು ಮನೆಯಲ್ಲೇ ಇದ್ದಾರೆ, ನಾನು ಮನೆಯಲ್ಲೇ ಇದ್ದೀನಿ. ಯಾವ ಪ್ಲ್ಯಾನಿಂಗೂ ಇಲ್ಲ. ಏನಿದ್ರು ವೀಕೆಂಡ್ಸಲ್ಲಿ ಯಾವ್ದಾದ್ರು ಮಾಲ್ಗೆ ಹೋಗೋದು ಅಥವಾ ಶಾಪಿಂಗ್ ಹೋಗೋದು, ಸುತ್ತಾಡ್ಕೊಂಡು ಬರೋದು, ಇಷ್ಟೇ ಆಗಿಬಿಟ್ಟಿದೆ ನಮ್ಮದು ರಜೆ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲಲ್ಲಿ ಆದಷ್ಟು ನೀರಿನ ಅಂಶ ಇರುವಂಥ ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ಸ್ ಆಗಲಿ, ಅಥವಾ ಮಜ್ಜಿಗೆ, ಎಳನೀರು ಈ ಥರದ್ದನ್ನೆಲ್ಲ ಜಾಸ್ತಿ ತೊಗೋಬೇಕು. ಎಷ್ಟು ಬಿಸಿಲು ಅಂದರೆ ಮನೇಲಿ ಒಂದು ನಿಮಿಷ ಫ್ಯಾನ್ ಇಲ್ಲದೆ ಇರೋದಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ.
ಇಲ್ಲ ಅಂತ ಹಂಗೆ ಫೋಟೋ.
ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗೀತು ಅಂತ ಹೇಳ್ಬೋದು. ನಮ್ಮ ಮನೆಯ ಶ್ರೀರಾಮನವಮಿ ಹಬ್ಬ ಇಷ್ಟು ಸಿಂಪಲ್ಲಾಗಿತ್ತು. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ 299 ಆಗಿದ್ದೀರಾ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಕೆಲ್ಸಕ್ಕ.
ಯಾರಿಗೆ ಹಾಕ್ಕೊತ ಇದೆಯಾ ಹೇಳ? ಹ್ಞೂ ಸರಿ, ಪಾನಕ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹೋಗುವ, ಹಾಕ್ಕೊಂಡೋಗಿ ಕೊಡು ಆಯಿತಾ?
ಹಾಗೆ ಪಾನಕ, ಹೆಸರುಬೇಳೆ, ಮಜ್ಜಿಗೆ ಎಲ್ಲ ರೆಡಿ ಆಗಿತ್ತಲ್ಲ. ಸೊ ಚಿನ್ನು ಅವ್ರ ಫ್ರೆಂಡಿಗೆ ತೊಗೊಂಡೋಗಿ ಕೊಡ್ತಿದ್ದಾಳೆ. ಅವ್ರ ಫ್ರೆಂಡ್ ಅಂದ್ರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ರೆಡಿಯಾಗಿತ್ತು ಅಂತೇಳಿ ಪೂಜೆ ಎಲ್ಲ ಮುಗಿಸಿ ತೊಗೊಂಡೋಗಿ ಕೊಡ್ತಿದ್ದಾಳೆ. ಇದು ನನ್ನ ಔಟ್ಫಿಟ್ ಆಗಿತ್ತು. ಹೇಗಿದೆ ನನ್ನ ಹೊಸ ಕುರ್ತಾ? ಹಾಗೆ ನಮ್ಮ ಬುಜ್ಜಿದು ಅಷ್ಟೇ. ಇದು ಹೊಸ ಡ್ರೆಸ್ ಕೊಡಿಸ್ದೆ, ತುಂಬ ಇಷ್ಟಪಟ್ಲೆ ಅವಳು, ಯಾವತ್ತೂ ಕೇಳ್ತಿರ್ಲಿಲ್ಲ. ಆನಿಯನ್ ಕಲರ್ ತುಂಬ ಚೆನ್ನಾಗಿತ್ತು ಡಿಸೈನು.
ಬಾಯ್.